ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಭಾರತ ಮತ್ತು ಯುರೋಪ್ ನಡುವೆ ಮುಕ್ತ ವ್ಯಾಪಾರ ನಡೆಸಲು ಅನುಕೂಲ ಮಾಡಿರುವ ಭಾರತದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಈ ವ್ಯಾಪಾರವನ್ನು ಸದುಪಯೋಗ ಪಡಿಸಿಕೊಳ್ಳಲು ಭಾರತದ ಕೆಲವು ಉದ್ಯಮಿಗಳು ಐರೋಪ್ಯ ಒಕ್ಕೂಟದ ದೇಶಗಳ ವ್ಯಾಪಾರದ ವಹಿವಾಟು ಆರಂಭಿಸಲು ಮುಂದಾಗಿದ್ದಾರೆ ತಾಲೂಕಿನ ಉದ್ಯಮಿ ವ್ಯಾಪಾರ ವೇತ್ತ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಪರಾಭವಗೊಂಡ ಪ್ರೊಫೆಸರ್ ಜಿಎಂ ಗೋವಿಂದನಪ್ಪರು ಯುರೋಪ್ ದೇಶದಲ್ಲಿ ಭಾರತದ ಪ್ರಾಚೀನ ಪದ್ಧತಿಯ ಆಯುರ್ವೇದ ಚಿಕಿತ್ಸೆಯ ಬಗ್ಗೆ ಮತ್ತು ಆ ದೇಶದ ಆಟೋಮೊಬೈಲ್ಸ್ ಅನ್ನು ಭಾರತಕ್ಕೆ ವಾಣಿಜ್ಯ ವ್ಯವಹಾರಗಳು ಮತ್ತು ಹೂಡಿಕೆ ಆರಂಭಿಸಲು ಭಾರತೀಯ ವಿಶ್ವವಿದ್ಯಾನಿಲಯಗಳೊಂದಿಗೆ ಸಂಭಾವ್ಯ ಸಂಯೋಗದ ಕುರಿತು ಸ್ನಾತಕೋತ್ತರ ಪ್ರವೇಶ ವಿಶ್ವವಿದ್ಯಾಲಯದ ಸಹಯೋಗ ಮತ್ತು ಭಾರತ ಸಂಪರ್ಕ ಅಧಿಕಾರಿ ಎಲೆಕ್ಟ್ರಿಕ್ ಇಂಜಿನಿಯರ್ ವಿಭಾಗ ಕ್ಯಾಂಪಸ್ ಮತ್ತು ವಿಮ್ ಪೊಲೆಟ್ ನಿರ್ದೇಶಕ ಇಂಟರ್ನ್ಯಾಷನಲ್ ಮುಖ್ಯಸ್ಥರ ಜೊತೆ ಕೆಲವು ಮಹತ್ವದ ವ್ಯಾಪಾರ ವಹಿವಾಟು ನಡೆಸಲು ತಮ್ಮ ಮುಳಬಾಗಿಲು ತಾಲೂಕಿನ ಒಬ್ಬ ಸಾಮಾನ್ಯ ವ್ಯಕ್ತಿ ಮುಂದಾಗಿರುವುದು ಹೆಮ್ಮೆ ಅನಿಸುತ್ತದೆ ద ఆర్వేదిక్ ఆల్టర్నేటివ్ మెడిసిన్ సిస్టమ్స్ బట్ ఆక్చులీ ఇన్ ఇండియా వాట్ ఇస్ ఇట్స్ హ్యాపన్ ఇన్ ఇండియా ద ట్రెడిషనల్ మెడిసిన్ అండ్ ఆయుర్వేదిక్ మెడిసిన్ ఇట్ ఈస్ కన్సన్ట్రేటింగ్ ఇట్ ఈస్ ఆర్గనైజింగ్ విత్ ద సం స్వామిజీస్ ద పీపుల్ ఆర్ బిలీవ్ దట్ దే ఆయర్వేద ఆర్ ఆర్వేదిక్ ప్రాక్టీస్ ఈస్ కమింగ్ ట్రూ ద సమ్ స్వామిజీ ఆశ్రమం We want to give awareness to the people. It is not the property of Swamiji, it is not the religious aspect of the one property. It is the health awareness program. It is common to any every, every human being. It is needful to the whole world. WHO it is approved in I think in 2019 itself, it is approved that. ಆಯುರ್ವೇದಿಕ್ ಸಿಸ್ಟಮ್ ಆಲ್ಟರ್ನೇಟಿವ್ ಮೆಡಿಕಲ್ ಸಿಸ್ಟಮ್ ಇಟ್ ಇಸ್ ಎಸೆನ್ಷಿಯಲ್ ಫಾರ್ ಟು ಆರ್ಗನೈಸ್ ದ ಹೆಲ್ತ್ ಸಿಸ್ಟಮ್ ದ ದೋಲ್ಡ್ ಹೆಲ್ತ್ ಸಿಸ್ಟಮ್ ಸೊ ವಾಟ್ ಈಸ್ ದ ಕಾಮನ್ ಹ್ಯೂಮನ್ ಬೀಯಿಂಗ್ಸ್ ರೆಸ್ಪಾನ್ಸಿಬಿಲಿಟಿ ಅಂಡ್ ಅವರ್ ರೈಟ್ ಯು ವಾಂಟ್ ಟು ಗಿವ್ ದ ಎಕ್ಸಾಕ್ಟ್ ನಾಲೆಡ್ಜ್ ಆರ್ ಅವೇರ್ನೆಸ್ ಥ್ರೂ ದ ಮೀಡಿಯಾ ನಾವ್ ಇಡೀಸ್ ಮೀಡಿಯಾ ಈಸ್ ಒನ್ ಆಫ್ ದ ವೆಪನ್ ಟು ಪಬ್ಲಿಸಿಟೈಸ್ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ವಿಡಿಯೋಸ್ ವೀಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ